ಬರ್ತಾ. ಇಲ್ಲಿ ಬಂದ್ರೆ ನಂಗೆ ಒಂಥರ ಆಟ ಆಡ್ಬೇಕು ಅನಿಸುತ್ತೆ. ಬಾಂಡೆ ನಾ ತಿಕ್ಕಂಗಿಲ್ಲಪ್ಪ, ನಾ ಇನ್ನೂ ಸಣ್ಣಕ್ಕಿದ್ದೀನಿ, ನಾ ಬಾಂಡೆ ತಿಕ್ಕಂಗಿಲ್ಲ, ಅರ್ಬಿ ಒಗ್ಯಂಗಿಲ್ಲ, ಅಡುಗೆ ಮಾಡಂಗಿಲ್ಲ, ಏನೂ ಇಲ್ಲ. ನೀ ಮಾಡ್ತೀಯೇನು? ಮಾಡಲ್ಲ? ಮಾಡ್ತೀ? ಓ, ನೀನು ಭಾಳ ದೊಡ್ಡಕ್ಕೆ ಅದಲ್ಲ, ನಾ ಇನ್ನೂ ಚಿಕ್ಕೋಳಿದ್ದೀನಿ. ಯವ್ವ ಬೇ, ಏನು ಮಾಡಾಕತ್ತಿ ಬೇ ನೀನ? ಏನು ಹೊರಗೆ ಇಲ್ಲಲ್ಲ? ಯವ್ವ, ಸಾಕು ಸಾಕಾತ್ ನೋಡಿ ಬಿಸಿಲ್ದಾಗ ನಡ್ಕೊಂತ ಬರೋ ಮಟ ಅಂದ್ರೆ. ಬುಕ್ಸ್ ಇಡ್ತೇನೆ, ಕೈಕಾಲು ಮುಖ ತೊಳ್ಕೊಂಡ್ ಬರ್ತೇನೆ. ಊಟಕ್ಕೆ ಹಾಕಬೇ, ಜಲ್ದಿ ತಂಬರ್ ಬೇ. ನಾನು ಆಗಲೇ ಕೈಕಾಲು ಮುಖ ತೊಳ್ಕೊಂಡು ಬಂದೆ, ನೀನು ನೋಡಿದ್ರ ಎಷ್ಟೊತ್ತು ಮಾಡ್ತಿದ್ದಿ. ಜಲ್ದಿ ತೊಗೊಂಡ್ ಬಾ, ನಾ ಮತ್ತೆ ಆಟ ಆಡಕ್ಕೆ ಹೋಗ್ಬೇಕು. ಇನ್ನೂ ಹೋಮ್ವರ್ಕು ಕೊಟ್ಟಿದಾರ, ರಾತ್ರಿ ಮಾಡ್ಕೊತೇನೆ. ನಾ ಒಂದು ಸ್ವಲ್ಪ ಆಟ ಆಡ್ಕೊಂಡು ಬರ್ತೇನೆ ನನ್ನ ಗೆಳತಿ ಕೂಟಾಗ ಹೋಗಿ. ಏನು ಮಾಡಿ ಊಟಕ್ಕೆ? ಅವ್ವ, ನಾ ರೊಟ್ಟಿ ಪಲ್ಯ, ನನಗೆ ಅನ್ನ ಬೇಕಷ್ಟ. ಅನ್ನ ಸಾರು ಇದ್ರೆ ಸಾಕು ನನಗೆ, ಏನು ಬೇಡ ನನಗೆ. ರೊಟ್ಟಿ ಪಲ್ಯ ಅವೆಲ್ಲ ಏನು ಬೇಡ, ಅನ್ನ ಸಾರು ಇದ್ರೆ ಅಷ್ಟೇ ಕೊಡು ನನಗೆ ಸಾಕು. ಪಟ ಪಟ ಕೊಡು, ನಾನು ಊಟ ಮಾಡಿ ಹೋಗ್ತೀನಿ ಹೊರಗೆ. ಏನೈತಿದ್ಲ್ಯಾ? ತಡಿ ಹಂಗಾರ. ನಂಗೆ ಏನು ಬೇಡ, ಒಂಚೂರು ಅನ್ನ ಇದ್ರೆ ಸಾಕು ನನ್ಗೆ. ನೋಡ್ರಿ, ಊಟ ಮಾಡಾರ ನಾನು. ಸಾರು ಮಸ್ತಾಗಿತ್ತು ನೋಡ್ಬೆ, ಮಸ್ತಾಗಿತ್ತು ನೋಡಿ ಇವತ್ತಂತ್ರ ಸಾರು ಭರ್ಜರಿ ಆಗೈತಿ. ಸಾಕು ಬೇ, ಸಾಕು ಸಾಕು. ಹೊಟ್ಟೆ ತುಂಬ ನೋಡು, ಹೊಟ್ಟೆ ತುಂಬ ಊಟ ಮಾಡಿದೆ ನೋಡಿ ನಾನು. ಈಗ ನಾನು ಆಡಕ್ಕೆ ಹೋಗಿ ಬರ್ತೇನೆ, ನೀ ಕುತ್ಕೋ ಆರಾಮ. ಏನು ನನ್ನ ಗೆಳತಿ ಕೂಟ ಒಂಚೂರು ಆಟ ಆಡಿ ಬರ್ತೀನಿ ಅಂದ್ರೆ ನನಗೂ ಸಮಾಧಾನ ಅನಿಸ್ತೈತಿ. ಏ ಹಾಯ್, ಏನು ಬೇ, ಏನು ಮಾಡಾಕತ್ತಿ? ಕುಂತಿದ್ದೆ ನಾನು ನೋಡು ನಿನ್ನ ಕುಟಾಗ ಆಡ್ಬೇಕಂತಂದು ಹೆಂಗೆ ಕಾಲೇಜಿಂದ ಬಂದೆ ಏನೇ ಗೊತ್ತಿಲ್ಲ, ಹಂಗೆ ಊಟ ಮಾಡಿ ಪಟ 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 ಅಂತಂದು ನಿನ್ನ ಕಡೆ ಬಂದೆ. ಸೊ ಇವತ್ತು ನಾವು ಏನಾರ ಒಂದು ಆಟ ಆಡೋಣ. ಏನು ಆದ ಆಟ? ಸೊ ಅಡ್ಗೆ ಆಟ ಆಡೋಣ. ಹಾಂ, ನನಗೂ ಭಾಳ ಇಷ್ಟ ಆಡಾಕ. ನೀನು ನಾನು ಇಬ್ಬರು ಸೇರಿ ಆಡೋಣ. ಇದಕ್ಕೆ ಸಾಮಾನು ನೋಡೋಣ, ಎಲ್ಲದು ತಂದೀನಿ ನೋಡು. ಗ್ಯಾಸ್ ಒಲೆ ತಂದೀನಿ, ಆಮೇಲೆ ಚಮಚೆ ತಂದೀನಿ, ಆಮೇಲೆ ತವಿ ತಂದೀನಿ. ವಾವ್, ಚಹಾ ಕುಡಿಯೋ ಕಪ್ಪು ಹಿಂಗೆ ಕುಡಿಬೋದು. ಮತ್ತು ಇದ್ರಾಗ ಏನಾರ ನಾವು ಅನ್ನ ಸಾರು ಸಾರು ಹಾಕ್ಕೊಂಡು ಚಮಚೆ ತಂದೇನಿ. ಆಮೇಲೆ ಬಕೆಟ್, ವಾವ್ <laughs> ಬಕೆಟ್ ತಂದೀನಿ ನಾನು, ಎಷ್ಟು ಮಸ್ತ್ ಐತೆ ನೋಡು. ಆಮೇಲೆ ಇದಕ್ಕೆ ಚಮಚೆನೂ ತಂದೇನಿ. ಆಮೇಲೆ ಇಲ್ಲಿ ನೋಡು ಏನು ತಂದೇನಿ, ಅನ್ನ ಮಾಡೋಕೆ ಡಬ್ರಿನೂ ತಂದೇನಿ ನಾನು. ಆಮೇಲೆ ಪ್ಲೇಟು ತಂದೇನಿ, ಎರಡು ಸೇರೆ ತಂದೇನಿ. ಆಮೇಲೆ ಇದಕ್ಕೆ ಮುಚ್ಚಳ ಇದು, ಸೊ ಇದು ಹಿಂಗೆ ಮುಚ್ಚೋದು. ಆಮೇಲೆ ನೋಡಿ ಇನ್ನೊಂದೇನು ಪ್ಲೇಟ್, ವಾವ್. ಆಮೇಲೆ ಇದು ಡಬ್ರಿ ಮೇಲೆ ಏನಾರ ಮುಚ್ಚಾಕ. ಆಮೇಲೆ ಇಲ್ಲಿ ನೋಡ ಇನ್ನೊಂದು ಸ್ಪೆಷಲ್ ಏನು ನೋಡು, ವಾವ್ ಚುಚ್ಕ. ಅಂದ್ರೆ ರೊಟ್ಟಿ ಚಪಾತಿ ಮಾಡಕ್ ಮಾಡಕ್ಕೆ ನಮ್ಗೆ ಬರ್ತೈತಿ. ಆಮೇಲೆ ಇದು ಕೊಡ, ಸೊ ಕೊಡ ಹಿಂಗೆ ಹೊತ್ಕೊಂಡು ಹೋಗ್ಬೋದು ನಾವು. ಆಮೇಲೆ ಕುರ್ಚಿ, ನಾನು ನೀನು ನಾನು ನೀನು ಈ ಕುರ್ಚಿ ಮೇಲೆ ಕುತ್ಕೊಂಡು ಆರಾಮ ನಾ ಅಡುಗೆ ಮಾಡ್ತೀನಿ, ಇಬ್ಬರು ಸೇರಿ ಊಟ ಮಾಡಿಬಿಡೋಣ ಅಲ್ಲ, ನೀ ಇಲ್ಲೇ ನಾ ಇಲ್ಲೇ. ಆಮೇಲೆ ನೋಡಿ ಈ ಕಡೆ ನೋಡು, ನಾವು ಬ್ಯಾಳೆ ಹಾಕಿರ್ತೀವಿ. ಬ್ಯಾಳೆ ಹಾಕಿದಾಗ ನಾವು ಈ ಥರ ಬ್ಯಾಳಿನ ಸಾರನ್ನ ಈ ಥರ ಮ್ಯಾಶ್ ಮಾಡ್ಕೊಳಕಂತಂದು ಇದು ಒಂದು ತಂದೀನಿ. ಆಮೇಲೆ ಇದು ನೋಡಿ ರೊಟ್ಟಿ ಚಪಾತಿ, ರೊಟ್ಟಿ ಚಪಾತಿ ಮಾಡ್ಕೊಳಕ್ಕೆ ಇದು ಚುಚ್ಚಗಾನ ಐತಿ, ಇದು ತವಿನ ಐತಿ. ಆಮೇಲೆ ಇದು ನೋಡು ಪ್ಯಾನ್, ವಾವ್ ಪ್ಯಾನ್. ನಾವು ಪಲ್ಯ ಗಿಲ್ಯ ಮಾಡಿದಾಗ ನಮ್ಗೆ ಬರ್ತೈತಿ ಪಲ್ಯ ಹಿಂಗೆ ಹಾಕಿದ ನೋಡಿ, ಇದು ಪಲ್ಯ ಹಾಕೋಣ ಚಮಚೆ ಇದ್ರ ಸೆಟ್ ಬಂದೈತಿ. ಈಗ ನಾವು ಅಡುಗೆ ಮಾಡೋಣ. ಅಡುಗೆ ಮಾಡೋಕೆ ಮತ್ತು ಇನ್ನೊಂದು ಒಲೆ ಬೇಕಲ್ಲ ನಮ್ಗೆ, ಕಟ್ಟಿಗೆ ಒಲೆ. ಸೊ ಕಟ್ಟಿಗೆ ಒಲೆ ಇದ್ರೆ ಮಸ್ತ್ ಆಕ್ಕೈತಿ ನಮ್ಗೆ. ಅದ್ರ ಸಂಬಂಧ ನೋಡು ಕಟ್ಟಿಗೆ ಒಲಿನೂ ತಂದೆ ನಾನು. ಇದು ಕಟ್ಟಿಗೆ ಒಲೆ ಹೆಂಗೆ ಇಡ್ಬೇಕಂದ್ರೆ ಈ ಥರ ಇಡಬೇಕು ನೋಡಿ, ಮಸ್ತ್ ಐತಲ್ಲ. ನೀ ನೋಡಿದ್ರೆ ಏನೂ ತರಂಗಿಲ್ಲ, ನಾ ಎಲ್ಲ ತರಬೇಕು. ಹ್ಞೂ ಹೋಗಿ ನೀ ಏನೇನು ತರಂಗಿಲ್ಲ, ಸುಮ್ಮನೆ ಬಂದು ಹಾಗೆ ಕುತ್ಕೊಂಡು ಆಡಿ ಹೋಗ್ತಿದ್ದಿ. ನಾನೇ ನನ್ನ ಗೆಳತಿ ಗೆಳತಿ ಅಂತೀನಿ. ಹ್ಞೂ ಹೋಗು. ಈಗ ನಾವು ಏನು ಮಾಡೋಣ, ಅಡುಗೆ ಮಾಡೋಣ. ನಾನು ಇನ್ನೊಂದೇನು ಗೊತ್ತೇನ, ನಾನು ಅರೆ ಹುಚ್ಚಿ ಅನ್ನೋದು ನಮ್ಮ ಅಮ್ಮಾಗ ಗೊತ್ತಿಲ್ಲ. ಅದಕ್ಕೆ ಅಲ್ಲಿ ನಾನು ಚಲೋತ್ನಾಗ ಮಾತಾಡ್ತೀನಿ, ನನಗೇನೋ ಕಾನ್ಫಿಡೆನ್ಸ್ ಬರುತ್ತೆ. ಅಲ್ಲಿ ನಮ್ಮ ಅವ್ವನ ಕಡೆ ಮಾತಾಡೋಕೆ ಅವ್ವನ ಕಡೆ ಏನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇಲ್ಲಿ ಬಂದರೆ ನಂಗೆ ಒಂಥರ ಆಟ ಆಡ್ಬೇಕು ಅನಿಸುತ್ತೆ. ಆಮೇಲೆ ಸಣ್ಣ ಹುಡುಗರ ಗತೆ ನನಗೆ ಏನಾರ ಒಂದು ಕೆಲಸ ಮಾಡಬೇಕು, ಕಸ ಹೊಡಿಬೇಕು, ಬಾಂಡೆ ನಾ ತಿಕ್ಕಂಗಿಲ್ಲಪ್ಪ, ನಾ ಇನ್ನೂ ಸಣ್ಣಕ್ಕಿದ್ದೀನಿ, ನಾ ಬಾಂಡೆ ತಿಕ್ಕಂಗಿಲ್ಲ, ಅರ್ಬಿ ಒಗ್ಯಂಗಿಲ್ಲ, ಅಡ್ಗೆ ಮಾಡಂಗಿಲ್ಲ, ಏನೂ ಇಲ್ಲ. ನೀ ಮಾಡ್ತೀಯೇನು? ಮಾಡಲ್ಲ? ಮಾಡ್ತೀ. ಓ ನೀನು ಭಾಳ ದೊಡ್ಡಾಕಿ ಅದಲ್ಲ, ನಾ ಇನ್ನೂ ಚಿಕ್ಕೋಳಿದ್ದೀನಿ.
ಅದಕ್ಕೆ ನಮ್ಮಮ್ಮ ನಂಗೆ ನೋಡಿದರೆ ಒಂಥರ ಅಳ್ತಾರೆ, ಒಂದೊಂದು ಸಲ ಅಳ್ತಿರ್ತಾರೆ. ನಾನು ಮಾತಾಡೋದು ನೋಡಿ ಗೊತ್ತಿಲ್ಲ, ಅಳ್ತಿರ್ತಾಳೆ ನಮ್ಮವ್ವ. ಈಗ ನಾವು ಆಟ ಆಡೋಣ ಇಬ್ಬರು ಸೇರಿ. ಡನ್ ಡನ್ ಕೂಡ. ಹಾಂ, ಗುಡ್ ಗುಡ್. ಈಗ ನಾ ಏನು ಮಾಡ್ತೀನಿ, ಅಡುಗೆ ಮಾಡ್ತೀನಿ. ಅಡುಗೆ ಏನು ಮಾಡೋಣ ಇವತ್ತ ಸ್ಪೆಷಲ್? ಅನ್ನ. ನಂಗೆ ರೊಟ್ಟಿ ಮಾಡೋಕೆ ಬರಂಗಿಲ್ಲ, ಚಪಾತಿ ಮಾಡೋಕ್ಕೂ ಬರಂಗಿಲ್ಲ. ಆಮೇಲೆ ನಾನು ಅನ್ನ ಮಾಡ್ತೀನಿ, ನಮ್ಮವ್ವ ಮಾಡ್ತಾಳೆ. ಹಾಂ, ನೀರು ಹಾಕ್ತಾಳೆ, ಅಕ್ಕಿ ಹಾಕ್ತಾಳೆ, ಅದಕ್ಕೆ ಉಪ್ಪು ಹಾಕ್ತಾಳೆ, ಹಾಕಿ ಅನ್ನ ಮಾಡು. ನಾನು ಹಾಗೆ ಮಾಡ್ತೀನಿ ಇವಾಗ. ಈಗ ನೋಡು, ಈಗ ಎಲ್ಲಿ ಇಟ್ಕೊಳ್ಳೋದು ಇದು, ಇದೇ ಗೊತ್ತಾಗ್ತಲ್ಲ. ಸೊ ನಾನು ಈ ಕಡೆ ಇಟ್ಕೊತೀನಿ ಅಲ್ಲ. ವಾವ್, ಈ ಕಡೆ ಇಟ್ಕೊಂಡು ಇದು ಒಲೆ ಇಟ್ಕೊಂಡು ಈಗ ನಾನು ಗ್ಯಾಸಿನ ಮೇಲೆ ಒಂದು ಡಬರಿ ಇಡ್ತೇನೆ. ಡಬರಿ ಇಟ್ಟು ಇದಕ್ಕೆ ನೀರು ಹಾಕ್ತೀನಿ. ನೀರು ಹಾಕಿ ಆಮೇಲೆ ಒಂದು ಪ್ಲೇಟ್ನಾಗ ಅಕ್ಕಿ ತೊಗೊಂಡೇನಿ, ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕಿದ ಆಮೇಲೆ ಉಪ್ಪು ಹಾಕ್ತೀನಿ. ಇದರಿಂದ ಮೂರು ಚಮಚ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿದೆ. ಉಪ್ಪು ಹಾಕಿದ ಮೇಲೆ ಮತ್ತೇನು ಹಾಕಬೇಕು? ಖಾರ ಹಾಕ್ಬೇಕೇನು? ಅನ್ನ ಬಿಳೆ ಆಗುತ್ತಲ್ಲ ನಮ್ಮವ್ವ ಮಾಡಿದ್ದು. ಹೌದಾ? ಇರಲಿ. ಇಲ್ಲ, ಖಾರ ಹಾಕೋಂಗಿಲ್ಲ ಬಿಳೇದಾಗ್ತದೆ, ಇಲ್ಲಾಂದ್ರೆ ಕೆಂಪಗಾಗುತ್ತೆ, ಬೇಡ. ಇಷ್ಟಕ್ಕೆ ಕುದೀಲಿ. ಈಗ ಪಟ ಪಟ ಈಗ ನೋಡು ಕುದಿಯಾಕತ್ತೈತಿ. ನಾವು ಹೂವಾ ಕೈ ಸುಡಾಕತ್ತೈತಿ. ಹೂವಾ ನನ್ನ ಕೈ ಸುಡ್ತು. ನಾವು ಇನ್ನೂ ಹೋಮ್ವರ್ಕ್ ಮಾಡಬೇಕು. ನನ್ನ ಕೈ ಸುಟ್ಟೈತಿ. ನೀ ಕುತ್ಕೊಂತಿ ಆರಾಮ, ನೀ ಕುತ್ಕೊಂತಿ, ನಾ ಕೆಲಸ ಮಾಡ್ಬೇಕೇನು? ನೀನು ಮಾಡು ಕೆಲಸ, ನೀ ಸಾರಿಂದ ರೆಡಿ ಮಾಡು, ನಾನೇನೈತಿ ಅನ್ನ ಮಾಡ್ತೀನಿ. ನಾ ಈಸಿ ಕೆಲಸ ಮಾಡ್ತೀನಿ, ಯಾಕಂದ್ರೆ ನಾನು ಚಿಕ್ಕವಳಿದ್ದೀನಿ. ನಾ ಈಸಿ ಕೆಲಸ ಮಾಡ್ತೀನಿ. ನೀ ಏನೈತಲ್ಲ ದೊಡ್ಡಕ್ಕಿದ್ದಿದ್ದಿ, ನೀನು ದೊಡ್ಡ ದೊಡ್ಡ ಕೆಲಸ ಮಾಡು, ನಿಂಗೆ ಏನು ಬೇಕು ಅದು ಮಾಡು. ನೀ ನಾನು ಕಟ್ಟಿಗೆ ಒಲೆ ಹಚ್ಕೊಂಡೇನಿ, ನೀ ಐತಲ್ಲ ಗ್ಯಾಸಿನ ಒಲೆ ಹಚ್ಕೊಂಡು ನೀನು ಸಾರು ಇಡು. ಸಾರು ಎದ್ರಾಗ ಮಾಡೋಣ? ನಾವು ಮಾಡೋಣ ಸಾರು ಈ ಕೊಡದಾಗ ಮಾಡೋಣ. ಈ ಕೊಡದಾಗ ನಾವು ಯಾವ ಥರ ಮಾಡ್ಬೇಕನ್ನೋದು ಈಗ ನೋಡು. ಈ ಗ್ಯಾಸಿನ ಮೇಲೆ ಹಿಂಗಿಡೋಣ. ವಾವ್, ಎಷ್ಟು ಮಸ್ತಾಗಿದೆ ನೋಡು. ಈಗ ಇದಕ್ಕೆ ನೀರು ಹಾಕ್ಬೇಕು.
ಆಮೇಲೆ ಬ್ಯಾಳಿ ಹಾಕಬೇಕು. ಆಮೇಲೆ ಅರ್ಶಿನದ ಪುಡಿ. ವಾ, ಬಿಸಿಲತ್ತಾಗತ್ತೈತಿ. ಅರ್ಶಿನದ ಪುಡಿ ಹಾಕೋಣ. ಅರ್ಶಿನದ ಪುಡಿ, ಉಪ್ಪು, ಖಾರ, ಆಮೇಲೆ ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಸೊಪ್ಪು, ಆಮೇಲೆ ತರಕಾರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಡು. ನೀರಲ್ಲಿ ನೀರು ಥರ ಮಿಕ್ಸ್ ಮಾಡಿಬಿಡು. ನಿಮ್ಮ ನೀ ಮಾಡು. ನಾ ಏನೈತಲ್ಲ, ನಾನು ನನ್ನ ಅನ್ನ ನೋಡಿ ಇಲ್ಲಿ ಆಗಾಕತ್ತೈತಿ. ಈಗ ಅನ್ನನ ಅಲ್ಲಾಕಿಟ್ಬಿಡ್ತೀನಿ. ವಾವ್, ನನ್ನ ಅನ್ನ ಆಯ್ತು ರೆಡಿ. ನಿಂದು ಸಾರು ಕುದಿಯಾಕತ್ತೈತಿ. ಸಾರಿಂದ ಗ್ಯಾಸ್ನ ಜೋರು ಮಾಡಿದ್ನಾ, ಜೋರು ಮಾಡಿದ್ರೆ ನಮ್ಗೆ ಜಲ್ದಿ ಕುದಿತೈತಿ ಸಾರು. ವಾ, ಇದು ನೋಡಿ ಎಣ್ಣೆ ಐತಿ. ನಾವೀಗ ಒಗ್ಗರಣೆ ಹಾಕೋಣ. ಈಗ ನಾನು ನೀನು ಇಬ್ಬರು ಸೇರಿ ಈ ಕಡೆ ಕೂತ್ಕೊಳ್ಳೋಣ. ಈಗ ನೋಡು, ಇದು ನಾನು ಚೇರ್ ತೊಗೊಂಡು ಬಂದೀನಿ. ನಿಂದ ಸಾರು ಆಗೈತಿ. ಸಾರಿಗೆ ನಾನು ಈಗ ಇಳಿಸಿದೆ. ಆಮೇಲೆ ಅನ್ನನೂ ರೆಡಿ ಆಯ್ತು. ಈಗ ನಾನು ಹಾಕ್ತೀನಿ, ಅನ್ನನ ಹಾಕ್ತೀನಿ. ಹಾಂ, ನೀನೊಂದು ಪ್ಲೇಟ್, ನಾನೊಂದು ಪ್ಲೇಟ್. ನಾ ದೊಡ್ಡದು ತೊಗೊತೀನಿ, ನಾ ಚಿಕ್ಕವಳಿದ್ದೀನಲ್ಲ, ಅದಕ್ಕೆ ನಾನು ದೊಡ್ಡ ಪ್ಲೇಟ್ನಾಗ ತಿಂತೀನಿ ಗೊತ್ತೇನ. ಈಗ ನಾನು ಸಾರು ಹಾಕ್ಕೊತೀನಿ. ನಿಂಗೆ ಎರಡು ಚಮಚ ಸಾರು, ನಂಗೆ ನಾಲ್ಕು ಚಮಚ ಸಾರು. ನಾ ಸಾರು ಜಾಸ್ತಿ ತಿಂತೀನಿ ಗೊತ್ತೇನು. ಈಗ ನೀ ಇಲ್ಲಿ ಕೂತ್ಕೊಂಡೆ, ನಾ ಹ್ಞೂ ನೀ ಇಲ್ಲೇ, ನಾ ಇಲ್ಲಿ. ಈಗ ನಾನು ಊಟ ಮಾಡ್ತೀನಿ. ನಂಗೆ ಚಮಚ ಇಲ್ಲ ಅಂದ್ರೆ ಊಟ ಮಾಡೋಕ್ಕಾಗಂಗಿಲ್ಲ. ಚಮಚೆಲಿ ನಾನು ತಿಂತೀನಿ, ನೀನು ಈ ಚಮಚೆ ತಗೋ, ಸಾರಿನ ಚಮಚೆ ತೊಗೊಂಡು ನೀ ಊಟ ಮಾಡು. ನೀನು ಮಾಡು ಫಸ್ಟ್, ನೀ ಮಾಡಿ, ನೀ ಟೇಸ್ಟ್ ನೋಡು. ನೀ ಟೇಸ್ಟ್ ನೋಡಿದ ಮೇಲೆ ಹೆಂಗಾಗತ್ತೆ ಅನ್ನೋದು ಗೊತ್ತಾಗ್ತದೆ. ವಾವ್, ಮಸ್ತಾಗೈತಿ ಸಾರು, ಅನ್ನ ಮಸ್ತಾಗೈತಿ. ಅನ್ನ ಸಾರಿಗಿಂತ ಅನ್ನನ ಮಸ್ತಾಗೈತಿ. ಎಷ್ಟು ರುಚಿ ಕೊಡಕತ್ತೈತಿ ಗೊತ್ತೇನ ಅನ್ನ. ವಾ ವಾ, ನಂದ ಹೊಟ್ಟೆ ತುಂಬ್ತ. ನೀ ತಿಂದೆ ಒಂದು ಶೇಖ. ಹ್ಞೂ ಹ್ಞೂ ಗುಡ್. ನಾವಿಬ್ರು ಗುಡ್ ಆದ್ವಿ. ನಮ್ಮವ್ವ ಕರ್ಯಾಕತ್ತಾಳ, ನಾನು ಹೋಗ್ತೀನಿ, ಹೋಮ್ವರ್ಕ್ ಮಾಡೋದೈತಿ. ಮತ್ತು ನಾನು ರಾತ್ರಿ ಅಂತೂ ಬರಂಗಿಲ್ಲ, ನಂದು ಹೋಮ್ವರ್ಕ್ ಜಾಸ್ತಿ ಐತಿ, ಹೋಮ್ವರ್ಕ್ ಮಾಡ್ಕೊತ ಕುಂದಿರ್ತೀನಿ. ನೀ ಏನೈತಲ್ಲ, ನೀನು ಹೋಮ್ವರ್ಕ್ ಮಾಡ್ಕೊ ನಿನ್ನ ಕೆಲಸ. ನಾನು ಹೋಗ್ತೀನಿ, ನಮ್ಮವ್ವ ಕರ್ಯಾಕತ್ತಾಳ.
ಹ್ಞೂ ಈಗ ಇದನ್ನು ಸಾಮಾನು ನೀನೇ ಇಟ್ಕೊ, ನಾಳೆ ಬಂದು ಮತ್ತೆ ಇಬ್ಬರು ಸೇರಿ ಆಡೋಣಂತ. ಹ್ಞೂ ಓಕೆ, ಬಾಯ್ ಅಂತೆ. ಆಮೇಲೆ ಇನ್ನೊಂದೇನು ಗೊತ್ತೇನು, ನಾನು ಆಟ ಆಡೋದು, ಸಣ್ಣ ಮಕ್ಕಳ ಹಂಗೆ ಮಾತಾಡೋದು ನಮ್ಮವ್ವಾಗ ಗೊತ್ತಾಗಬಾರ್ದು. ನಮ್ಮವ್ವಾಗ ಗೊತ್ತಾತಂದ್ರೆ ನಮ್ಮವ್ವ ಭಾಳ ಅಳ್ತಾಳ. ನಂಗೆ ನನಗೂ ಅಳು ಬರ್ತೈತಿ ನಮ್ಮವ್ವಾಗ ನೋಡಿದ್ರೆ. ನೀ ಹೇಳಕ್ಕೆ ಹೋಗಬೇಡ ಏನು. ಹ್ಞೂ ನಾ ಚಲೋನೇ ಇದ್ದೀನಿ, ನಾ ಚಲೋನೂ ಇದ್ದೀನಿ, ನಾ ಚಲೋ ಮಾತಾಡ್ತೀನಿ. ಹ್ಞೂ ಅದಕ್ಕೆ ಹೇಳಕ್ಕೆ ಹೋಗಬೇಡ. Okay okay okay, bye bye.